ಹಾಯ್, ನಮಸ್ಕಾರ. ಕಾಶಿಯಲ್ಲಿ ನೋಡ್ಬೋದು, ಬೇಗ ಸೂರ್ಯೋದಯ ಆಗ್ತದೆ. ಐದು ಗಂಟೆ ಆಗೋ ಅಷ್ಟರಲ್ಲೇ ನಮಗೆ ಸೂರ್ಯ ಕ್ಲೀನಾಗಿ ನೋಡಲಿಕ್ಕೆ ಸಿಗ್ತಾರೆ. ಸೊ ನಾವು ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಈಗ ಕಾಲಭೈರವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇವರನ್ನು ಕಾಶಿಯ ಕ್ಷೇತ್ರಪಾಲ ಅಂತ ಕೂಡ ಕರೀತಾರೆ, ಮತ್ತು ಕಾಶಿಯ ಇನ್ಸ್ಪೆಕ್ಟರ್, ದೊಡ್ಡ ಇನ್ಸ್ಪೆಕ್ಟರ್ ಅಂತ ಕೂಡ ಕರೀತಾರೆ. ಕಾಶಿಗೆ ಬಂದು ಇವರ ದರ್ಶನ ಮಾಡದೆ ಹೋದರೆ ಕಾಶಿ ಬಂದದ್ದೇ ಇನ್ಕಂಪ್ಲೀಟ್ ಅಂತ ಹೇಳ್ತಾರೆ. ಕಾಶಿಗೆ ಬಂದದ್ದು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಸೊ ಅಷ್ಟು ಪವರ್ಫುಲ್ ದೇವರಿವರು. ಈಗ ಬಂದಿದ್ದೇವೆ. ತುಂಬ ರಶ್ ಇತ್ತು ನಾವು ಹೋಗುವಾಗ. ಬೆಳಿಗ್ಗೆ ಬೇಗ ಬಂದದ್ದು ನಾವು. ಬೆಳಿಗ್ಗೆನೇ ಇಷ್ಟು ರಶ್ ಇರುತ್ತೆ, ಇನ್ನು ಮಧ್ಯಾಹ್ನ ಸಂಜೆ ಹೊತ್ತಲ್ಲಿ ಬಂದರೆ ಇನ್ನೂ ಕೂಡ ರಶ್ ಇರುತ್ತೆ. ನಾವು ಬಂದು ಲೈನಲ್ಲಿ ನಿಂತ್ಕೊಂಡು ದೇವರ ದರ್ಶನ ಮಾಡಿಕೊಂಡು ವಾಪಸ್ ಬಂದ್ವಿ. ಅಲ್ಲಿ ಒಳಗಡೆ ತಾಯ್ತ ಕಟ್ತಾ ಇರ್ತಾರೆ, ಮತ್ತು ದೇವರಿಗೆ ಸಾರಾಯಿ ಕೂಡ ಕೊಡ್ತಾರೆ. ಸೊ ಇದು ಇಲ್ಲಿನ ವಿಶೇಷತೆ. ಅಲ್ಲಿಂದ ದೇವರ ದರ್ಶನ ಮಾಡಿಕೊಂಡು ನಾವು ಈಗ ಪ್ರಯಾಗ್ರಾಜ್ ಕಡೆಗೆ ಹೊರಡ್ತಾ ಇದ್ದೇವೆ. ಕಾಶಿಯಲ್ಲಿ ಜನ ಮಲಗೋದೇ ಇಲ್ಲ ಅಂತ ಅನಿಸುತ್ತೆ. ನಾವು ಬೆಳಿಗ್ಗೆ ಐದು ಗಂಟೆಗೆ ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಹೋದದ್ದು. ಆಗ ಕೂಡ ಫುಲ್ ಅಂಗಡಿ ಎಲ್ಲ ಓಪನೇ ಇತ್ತು. ಈ ದೀಪದ ಅಂಗಡಿ ಆಗಿರ್ಬೋದು, ಸ್ವೀಟ್ ಅಂಗಡಿ, ಮತ್ತು ತಾಯ್ತ ಕಟ್ಟುವ ಅಂಗಡಿ ಎಲ್ಲ ಸಹ ಓಪನ್ ಆಗಿತ್ತು. ರಿಕ್ಷಾದವರು ಆ್ಯಕ್ಟಿವ್ ಆಗಿದ್ದರು. ಬೆಳಿಗ್ಗೆ ಐದು ಗಂಟೆ ಥರ ನಮಗೆ ಫೀಲೇ ಆಗ್ತಾ ಇರಲಿಲ್ಲ, ಒಂದು ಹತ್ತು ಗಂಟೆ ಥರ ಫೀಲ್ ಆಗ್ತಾ ಇತ್ತು. ಫುಲ್ ಆ್ಯಕ್ಟಿವ್ ಇಲ್ಲಿನ ಜನ ಮಾತ್ರ. ಈಗ ಪ್ರಯಾಗ್ರಾಜ್ ಹೋಗುವ ದಾರಿಯಲ್ಲಿ ಹೈವೇಯಲ್ಲಿಯೇ ನಮಗೆ ಅಭಿಷೇಕ್ ಡಾಬಾ ಅಂತ ಸಿಕ್ತು. ನಮ್ಮ ಡ್ರೈವರ್ ಇಲ್ಲಿ ಒಳ್ಳೇದಿರುತ್ತೆ ಫುಡ್ ಅಂತ ನಿಲ್ಲಿಸಿದ್ರು. ಇಲ್ಲಿ ನಾವು ಪರೋಟ ಆರ್ಡರ್ ಮಾಡಿ ಪರೋಟ ತಿಂದ್ವಿ. ಈ ಪರೋಟ ಜೊತೆ ಅವರು ಮಿಕ್ಸ್ಡ್ ವೆಜ್ ಪಿಕಲ್ ಕೊಡ್ತಾರೆ, ಅದು ತುಂಬಾ ಒಳ್ಳೇದಿರುತ್ತೆ. ತರಕಾರಿ ಎಲ್ಲ ಹಾಕಿ ಕೊಟ್ಟಿರ್ತಾರೆ. ಸೊ ಅದು ನನಗೆ ತುಂಬ ಇಷ್ಟ ಆಯಿತು ಇಲ್ಲಿದ್ದು. ನಾವಿಲ್ಲಿ ಹೆಚ್ಚಾಗಿ ಪರೋಟ, ಪನ್ನೀರ್ ಬಟರ್ ಮಸಾಲ, ಚಪಾತಿ ಇದೇ ತಿಂದದ್ದು. ಅದರ ಜೊತೆ ಕಾಂಬಿನೇಷನ್ ಆಗಿ ಅವರು ಆ ಪಿಕ್ಕಲನ್ನು ಕೊಡ್ತಾರೆ, ಉಪ್ಪಿನಕಾಯನ್ನು. ಈ ಕ್ಯಾರೆಟ್ ಮತ್ತು ಟೊಮೆಟೊ, ಆನಿಯನ್ ಎಲ್ಲ ಸಹ ಇರ್ತದೆ ಅದರಲ್ಲಿ. ಅದು ತುಂಬ ಟೇಸ್ಟಿಯಾಗಿರ್ತದೆ. ಅವರು ಸಾಸಿವೆ ಎಣ್ಣೆಯನ್ನು ಹಾಕಿ ಮಾಡೋದಂತೆ. ನನಗೆ ಅದು ತುಂಬ ಇಷ್ಟ ಆಯಿತು. ತಿಂಡಿ ಆದ ನಂತರ ನಾವು ಹೊರಟದ್ದು ತ್ರಿವೇಣಿ ಸಂಗಮಕ್ಕೆ. ಇಲ್ಲಿ ನೋಡ್ತಾ ಇರುವಂಥ ಬ್ರಿಡ್ಜ್ ಯಮುನಾ ಬ್ರಿಡ್ಜ್ ಅಂತೆ. ಫಸ್ಟ್ ದೊಡ್ಡ ಬ್ರಿಡ್ಜ್ ಬಾಂಬೆಯಲ್ಲಿ ಉಂಟು. ಅದಾದ ನಂತರ ಸೆಕೆಂಡ್ ದೊಡ್ಡ ಬ್ರಿಡ್ಜ್ ಈ ಯಮುನಾ ಬ್ರಿಡ್ಜ್. ಪ್ರಯಾಗ್ರಾಜ್ನ ಟೂರಿಸ್ಟ್ ಪ್ಲೇಸಸ್ ಅಲ್ಲಿ ಈ ಯಮುನಾ ಬ್ರಿಡ್ಜ್ ಕೂಡ ಒಂದು. ಇದನ್ನ ನ್ಯೂ ಯಮುನಾ ಬ್ರಿಡ್ಜ್ ಅಂತ ಕರೀತಾರೆ. ಸಂಜೆ ಹೊತ್ತಲ್ಲಿ ಈ ಬ್ರಿಡ್ಜ್ ಅಲ್ಲಿ ಲೈಟ್ ಎಲ್ಲ ಇರ್ತದೆ. ಸೊ ಅದನ್ನ ನೋಡ್ಲಿಕ್ಕೆ ತುಂಬಾನೇ ಖುಷಿ ಆಗ್ತದೆ. ಕೆಳಗಡೆ ನದಿ ಹರಿತಾ ಇರ್ತದೆ. ಸೊ ಮೇಲ್ಗಡೆ ಈ ಬ್ರಿಡ್ಜ್ ಅಲ್ಲಿ ಹೋಗುವಾಗ ತುಂಬಾನೇ ಖುಷಿ ಆಗ್ತದೆ. ನಾವು ಸಮ್ಮರ್ ಸೀಸನ್ ಅಲ್ಲಿ ಬಂದಿರೋದ್ರಿಂದ ನೀರು ಸ್ವಲ್ಪ ಕಮ್ಮಿ ಉಂಟು. ಅದೇ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಬಂದಿದ್ರೆ ನೀರು ಫುಲ್ ಇರುತ್ತೆ. ಈ ಬ್ರಿಡ್ಜ್ ಇಂದ ಹೋಗುವಾಗ ಆ ನೀರನ್ನ ನೋಡ್ಕೊಂಡು ಹೋಗುವಾಗ ತುಂಬಾನೇ ಖುಷಿ ಆಗ್ತದೆ. ನಾವೀಗ ತ್ರಿವೇಣಿ ಸಂಗಮಕ್ಕೆ ಬಂದ್ವಿ. ಇಲ್ಲೇ ಈ ವರ್ಷ ಮಹಾಕುಂಭ ಆದದ್ದು. ಗಂಗಾ, ಯಮುನಾ, ಸರಸ್ವತಿ ನದಿಯ ಸಂಗಮವೇ ತ್ರಿವೇಣಿ ಸಂಗಮ.
ವೇದಗಳ ಪ್ರಕಾರ ಇದನ್ನು ತೀರ್ಥಗಳ ರಾಜ ಅಂತ ಕರೀತಾರೆ. ಯಜ್ಞಕ್ಕೆ ಮತ್ತು ತೀರ್ಥ ಸ್ಥಾನಕ್ಕೆ ಇದು ತುಂಬಾ ಪ್ರಸಿದ್ಧವಾದಂತಹ ಸ್ಥಳ. ಈ ಯಮುನಾ ನದಿಯಲ್ಲಿ ಬೋಟ್ ಇರ್ತದೆ. ನಾವು ಬೋಟಿನ ಮುಖಾಂತರ ಈ ತ್ರಿವೇಣಿ ಸಂಗಮನ ನೋಡಲಿಕ್ಕೆ ಹೋಗ್ಬೋದು. ನಮಗೆ ಮೂರು ಸಾವಿರ ರೂಪಾಯಿ ತಗೊಂಡ್ರು. ನಾವು ಆರು ಜನ ಇದ್ದೇವಲ್ಲ, ಸೊ ಹಾಗಾಗಿ ಬೋಟಲ್ಲಿ ಮುಕ್ಕಾಲು ಗಂಟೆ ಕರ್ಕೊಂಡು ಹೋಗ್ತಾರೆ. ಮೂರು ಸಾವಿರ ಕೊಟ್ಟು ನಾವು ಬೋಟಿನ ರೈಡನ್ನು ಮಾಡಿದ್ವಿ. ಮಧ್ಯದಲ್ಲಿ ನಮಗೆ ಗಂಗಾ, ಯಮುನಾ, ಸರಸ್ವತಿ ನೋಡ್ಬೋದು. ಸರಸ್ವತಿಯನ್ನು ನೋಡಲಿಕ್ಕೆ ಸಿಗೋದಿಲ್ಲ. ಆಚೆ ಸೈಡಲ್ಲಿ ಗಂಗಾ, ಈಚೆ ಸೈಡಲ್ಲಿ ಯಮುನಾ ನದಿಗಳನ್ನು ನೋಡ್ಬೋದು. ಸರಸ್ವತಿ ನದಿ ಅಡಿಯಲ್ಲಿ ಉಂಟಂತೆ, ಸೊ ಹಾಗಾಗಿ ಅದು ನಮಗೆ ಕಾಣಲಿಕ್ಕೆ ಸಿಗೋದಿಲ್ಲ. ಈ ಥರ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಾವು ಇಳಿದ್ಬಿಟ್ಟು ಸ್ನಾನ ಮಾಡ್ಬೋದು, ಪೂಜೆ ಮಾಡ್ಕೊಳ್ಬೋದು. ಅಲ್ಲೇ ಪುರೋಹಿತರೆಲ್ಲ ಸಿಗ್ತಾರೆ. ಸೊ ಅಲ್ಲೇ ಎಲ್ಲ ಮಾಡಿಕೊಂಡು ಅಲ್ಲಿ ನಿಲ್ಲಿಸ್ತಾರೆ. ಒಂದು ಎಷ್ಟು ಹೊತ್ತು ಬೇಕೋ ಅಷ್ಟು ಹೊತ್ತು ನಿಲ್ಲಿಸ್ತಾರೆ ನಮ್ಮನ್ನು. ನಿಲ್ಲಿಸ್ಬಿಟ್ಟು ನಮಗೆ ಪೂಜೆ ಮಾಡಿಸ್ಬೇಕಾದ್ರೆ ಪೂಜೆ ಮಾಡಿಕೊಂಡು ಎಲ್ಲ ಬರ್ಬೋದು. ಇನ್ನೊಂದೇನೆಂದರೆ, ಎಷ್ಟೇ ಬಿಸಿಲಿದ್ರೂ ಕೂಡ ಈ ಬೋಟ್ ರೈಡ್ನ ಆರಾಮಾಗಿ ಮಾಡ್ಬೋದು. ಬೋಟ್ ಮೇಲೆ ಈ ಪರದೆ ಎಲ್ಲ ಹಾಕಿರ್ತಾರೆ, ಸೊ ತಿಕ್ ಬಟ್ಟೆ ಹಾಕಿರ್ತಾರೆ. ಸೊ ಹಾಗಾಗಿ ಎಂಥ ಬಿಸಿಲೆಲ್ಲ ಎಂತ ಬೀಳೋದಿಲ್ಲ ನಮಗೆ. ಸೊ ಆರಾಮ್ಸೆ ನಾವು ಈ ತ್ರಿವೇಣಿ ಸಂಗಮನ ನೋಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಧ್ಯಾನ ಎಲ್ಲ ಮಾಡಿಕೊಂಡು ಬರ್ಬೋದು. ಮಹಾಕುಂಭದ ಟೈಮಲ್ಲಿ ನಾವು ಇಲ್ಲಿ ತನಕ ಕೂಡ ಬರಲಿಕ್ಕೆ ಆಗ್ತಾ ಇರಲಿಲ್ಲ ಅಂತೆ. ಅಲ್ಲೇ ಯಮುನಾ ನದಿ ತೀರದಲ್ಲೇ ಸ್ನಾನ ಎಲ್ಲ ಮಾಡಿ ಹೋಗಬೇಕಾಗಿತ್ತಂತೆ ನಮ್ಮ ಬೋಟ್ನ ನಾವಿಕ ಹೇಳ್ತಾ. ಇಲ್ಲಿ ಇನ್ನೊಂದು ನನಗೆ ತುಂಬ ಇಷ್ಟವಾದ ವಿಷಯ ಏನಂದರೆ, ಈ ಥರ ಮೆಷಿನ್ ಉಂಟು ನದಿ ಕ್ಲೀನ್ ಮಾಡಲಿಕ್ಕೆ. ಇಲ್ಲಿ ಪೂಜೆ ಮಾಡಲಿಕ್ಕೆ ಅಂತ ಹೂವು, ದೀಪ ಮತ್ತು ಕರ್ಪೂರ ಅದನ್ನೆಲ್ಲ ನದಿಗೆ ಬಿಡ್ತಾರಲ್ವ, ಸೊ ಅದನ್ನೆಲ್ಲ ಈ ಮೆಷಿನಿಂದ ಕ್ಲೀನ್ ಮಾಡಿ ಆ ನದಿಯನ್ನು ಕ್ಲೀನಾಗಿ ಇಟ್ಕೊಳ್ತಾರೆ. ಸೊ ಅದು ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಈ ಮೆಷಿನ್ ಇಪ್ಪತ್ನಾಲ್ಕು ಗಂಟೆ ಕೂಡ ಕೆಲಸ ಮಾಡ್ತಾ ಇರ್ತದಂತೆ. ಈ ತ್ರಿವೇಣಿ ಸಂಗಮದಲ್ಲಿ ಆರು ವರ್ಷಕ್ಕೊಮ್ಮೆ ಕುಂಭ ಹಾಗೂ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಕುಂಭ ಕೂಡ ಆಗ್ತದಂತೆ. ಈ ತ್ರಿವೇಣಿ ಸಂಗಮನ ನೋಡಿಕೊಂಡು ನಾವೀಗ ಬಡೆ ಹನುಮಾನ್ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಹನುಮಂತ ಮಲಗಿರೋ ಭಂಗಿಯಲ್ಲಿ ನಮಗೆ ದರ್ಶನ ಕೊಡ್ತಾರೆ. ಇಡೀ ವರ್ಲ್ಡಲ್ಲಿ ಇದೊಂದೇ ದೇವಸ್ಥಾನದಲ್ಲಿ ಹನುಮಂತ ಮಲಗಿರೋದು. ಸೊ ಹಾಗಾಗಿ ಇದನ್ನ ಸ್ಲೀಪಿಂಗ್ ಹನುಮಂತ ದೇವಸ್ಥಾನ ಅಂತ ಕೂಡ ಕರೀತಾರಂತೆ. ಅಲ್ಲೇ ಹತ್ರದಲ್ಲೇ ಉಂಟು, ಯಮುನಾ ನದಿಯ ಹತ್ರದಲ್ಲಿಯೇ ನಮ್ಮ ಬಡೆ ಹನುಮಾನ್ ದೇವಸ್ಥಾನ ಉಂಟು. ಅದನ್ನು ನೋಡಿಕೊಂಡು ನಾವು ಬರುವಾಗ ಸ್ಟ್ಯಾಚು ಆಫ್ ಮಹರ್ಷಿ ಭಾರದ್ವಾಜ್ ಕೂಡ ಸಿಗ್ತದೆ ನಮಗೆ. ಅದನ್ನು ನೋಡಿಕೊಂಡು ಅಲ್ಲಿಂದ ಈಗ ನಾವು ಊಟಕ್ಕೆ ಬಂದ್ವಿ. ಇಲ್ಲಿ ಸಾಗರ್ ರತ್ನ ಅಂತ ಹೋಟೆಲ್ ಉಂಟು, ಅಲ್ಲಿ ಊಟಕ್ಕೆ ಬಂದ್ವಿ. ನಮ್ಮ ಸೌತ್ ಇಂಡಿಯನ್ ಹೋಟೆಲ್ ಸಿಕ್ತು ಫೈನಲಿ. ಲಾಸ್ಟ್ ಡೇ ನಮಗೆ ಸೌತ್ ಇಂಡಿಯನ್ ಊಟ ಸಿಕ್ತು, ತುಂಬಾ ಖುಷಿ ಆಯಿತು. ಈ ಹೋಟೆಲ್ ಆ್ಯಂಬಿಯನ್ಸ್ ಕೂಡ ತುಂಬಾ ಒಳ್ಳೆಯದುಂಟು. ಈ ನಮ್ಮ ಸೌತ್ ಫುಡ್ಡಲ್ಲಿ ಸಿಗುವ ಮಜಾನೇ ಬೇರೆ. ಮೂರು ದಿನದಿಂದ ನಾವು ನಾರ್ತ್ ಫುಡ್ ತಿಂದು ತಿಂದು ಫೈನಲಿ ನಮಗೆ ಸೌತ್ ಫುಡ್ ಸಿಕ್ತು. ಇಲ್ಲಿ ನಾವು ಅನ್ನ, ಸಾರು, ಪೂರಿ, ಬಾಜಿ ಎಲ್ಲ ಸಹ ಸರಿ ತಿಂದು ಅಲ್ಲಿಂದ ನಾವು ನಮ್ಮ ಮನೆ ಕಡೆಗೆ ಹೊರಟ್ವಿ. ಟೇಸ್ಟ್ ಎಲ್ಲ ತುಂಬಾ ಒಳ್ಳೆಯದಿತ್ತು. ನಮಗೆ ಮೃಷ್ಟಾನ್ನ ಭೋಜನ ತಿಂದಾಗೇನೆ ಆಯಿತು.
ಅಲ್ಲಿ ಊಟ ಮಾಡಿ ಈಗ ನಾವು ಏರ್ಪೋರ್ಟ್ ಕಡೆಗೆ ಬಂದ್ವಿ. ನಾವು ಮೂರೇ ದಿನ ಇದ್ದದ್ರಿಂದ ನಮಗೆ ತುಂಬ ಪ್ಲೇಸಸ್ಸನ್ನು ನೋಡಲಿಕ್ಕೆ ಆಗಲಿಲ್ಲ. ಮೇನ್ ಮೇನ್ ಪ್ಲೇಸಸನ್ನೆಲ್ಲ ನೋಡಿಕೊಂಡು ನಾವು ಚೆನ್ನೈಗೆ ಹೊರಟ್ವಿ. ಇಲ್ಲಿ ಪ್ರಯಾಗ್ರಾಜಲ್ಲಿ ಅಲೋಪಿ ಶಂಕರಿ ದೇವಿ ಶಕ್ತಿಪೀಠ ಕೂಡ ಉಂಟು. ಅಲ್ಲಿ ಹೋಗಿದ್ವಿ, ಅಲ್ಲಿ ತುಂಬಾ ರಶ್ ಇತ್ತು, ನಮಗೆ ಫ್ಲೈಟಿಗೆ ಲೇಟ್ ಆಗ್ತಾ ಇತ್ತು. ಸೊ ಹಾಗಾಗಿ ನಾವು ದೂರದಿಂದನೇ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟ್ವಿ. ಅಲ್ಲಿ ಸತೀದೇವಿಯ ಬೆರಳುಗಳು ಬಿದ್ದಿರೋ ಜಾಗ ಅದು. ಸೊ ಅಲ್ಲಿ ದೇವಿಯನ್ನು ಎಂಥ ತೊಟ್ಟಿಲಲ್ಲಿ ತೊಟ್ಟಿಲನ್ನು ಇಟ್ಟು ಅಲ್ಲಿ ದೇವಿಯನ್ನು ಪೂಜೆ ಮಾಡ್ತಾರೆ. ಸೊ ಅದೊಂದು ನೋಡಲಿಕ್ಕೆ ಆಗಲಿಲ್ಲ. ಇನ್ನೂ ಕೂಡ ತುಂಬ ಪ್ಲೇಸಸ್ ಉಂಟು ನೋಡಲಿಕ್ಕೆ. ಪಾರ್ಕ್ ಉಂಟು, ಮ್ಯೂಸಿಯಂ ಉಂಟು, ಮತ್ತು ದೇವಸ್ಥಾನ ಉಂಟು. ಸೊ ಇದನ್ನೆಲ್ಲ ನೋಡಲಿಕ್ಕೆ ಅಷ್ಟು ಟೈಮ್ ಇರಲಿಲ್ಲ. ಎಷ್ಟಾಗುತ್ತೋ ಅಷ್ಟನ್ನು ನೋಡಿಕೊಂಡು ನಾವೀಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಏರ್ಪೋರ್ಟ್ಗೆ ಬಂದ್ವಿ. ಕಾಶಿ ಏರ್ಪೋರ್ಟ್ಗೆ ಬಂದು ಅಲ್ಲಿಂದ ಫ್ಲೈಟ್ ಒಳಗೆ ಕೂತ್ಕೊಂಡು ವಿಂಡೋ ಸೀಟೇ ಸಿಕ್ತು. ಏರ್ ಇಂಡಿಯಾ ಫ್ಲೈಟ್ ಬುಕ್ ಮಾಡಿದ್ವಿ. ವಿಂಡೋ ಸೀಟಲ್ಲಿ ಕೂತ್ಕೊಂಡು ಅಲ್ಲಿಂದ ಈಗ ಹೊರಟ್ವಿ. ನಾವು ಪ್ರಯಾಗ್ರಾಜಿಂದ ಕಾಶಿಗೆ ಬಂದೇ ಹೊರಟ್ವಿ. ಪ್ರಯಾಗ್ರಾಜಲ್ಲಿ ಕೂಡ ಏರ್ಪೋರ್ಟ್ ಉಂಟು, ಆದರೆ ಅಲ್ಲಿ ನಮಗೆ ಡೈರೆಕ್ಟ್ ಚೆನ್ನೈಗೆ ಫ್ಲೈಟ್ ನಮಗೆ ಬೇಕಾದ ಟೈಮ್ಗೆ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಕಾಶಿಯಿಂದನೇ ನಾವು ರಿಟರ್ನ್ ಫ್ಲೈಟ್ ಬುಕ್ ಮಾಡಿ ಕಾಶಿಗೆ ಬಂದು ಅಲ್ಲಿಂದ ಹೊರಟ್ವಿ. ಪ್ರಯಾಗ್ರಾಜಲ್ಲಿ ಫ್ಲೈಟ್ ಸಿಕ್ಕಿದ್ರೆ ಅಲ್ಲಿರುವ ಶಕ್ತಿಪೀಠ ಮತ್ತು ಉಳಿದ ಪ್ಲೇಸಸನ್ನೆಲ್ಲ ನೋಡಿಕೊಂಡು ಈವ್ನಿಂಗ್ ತನಕ ಅಲ್ಲೇ ಇದ್ದು ಅಲ್ಲಿಂದ ಹೊರಡ್ಬೋದಾಗಿತ್ತು. ಅಲ್ಲಿ ಡೈರೆಕ್ಟ್ ಫ್ಲೈಟ್ ಇಲ್ಲದ ಕಾರಣ ನಾವು ಪುನಃ ಕಾಶಿಗೆ ಬರಬೇಕಾಯಿತು. ಸೊ ಕಾಶಿಗೆ ಬರಲಿಕ್ಕೆ ನಮಗೆ ಮೂರು ಗಂಟೆ ದಾರಿ ಇತ್ತು. ಸೊ ಹಾಗಾಗಿ ಬೇಗ ಬೇಗ ಅಲ್ಲಿನ ಪ್ಲೇಸಸನ್ನು ನೋಡಿಕೊಂಡು ಈಗ ಫ್ಲೈಟ್ ಹತ್ತಿ ಅಲ್ಲಿಂದ ಟೇಕ್ ಆಫ್ ಆದ್ವಿ. ಈ ನಮ್ಮ ಮೂರು ದಿನದ ಟ್ರಿಪ್ ಕಾಶಿ, ಅಯೋಧ್ಯ, ಪ್ರಯಾಗ್ರಾಜ್ ತುಂಬಾ ಒಳ್ಳೆಯದಿತ್ತು. ಮೂರು ಕೂಡ ಒಮ್ಮೆ ನೋಡುವಂತಹ ಪ್ಲೇಸೇ. ಲೈಫಲ್ಲಿ ಒಮ್ಮೆ ಆದರೂ ಈ ಮೂರು ಪ್ಲೇಸಸ್ನ ನೋಡಲೇಬೇಕು. ಅಷ್ಟು ಒಳ್ಳೆಯದುಂಟು, ಅಷ್ಟು ಚೆಂದ ಉಂಟು. ನಮಗೆ ಇಲ್ಲಿ ಬಂದು ದಿನ ಹೋದದ್ದೇ ಗೊತ್ತಾಗಲಿಲ್ಲ, ಅಷ್ಟು ಗಮ್ಮತ್ತಾಯಿತು. ಎಲ್ಲ ನೋಡಲಿಕ್ಕೇ ಟೈಮ್ ಸಾಕಾಗಲಿಲ್ಲ. ಟೈಮ್ ಎಷ್ಟು ಫಾಸ್ಟಾಗಿ ಓಡ್ತಾ ಇತ್ತು. ಹೋದದ್ದು ಮೂರೇ ದಿನ, ನಾವು ಈ ಟ್ರಿಪ್ಪಲ್ಲಿ ಇದ್ದದ್ದು ಮೂರೇ ದಿನ. ಆದರೆ ನಮಗೆ ಫೀಲ್ ಆಗ್ತಾ ಇದ್ದದ್ದು ಒಂದು ವಾರ, ಒಂದು ತಿಂಗಳು ಆರಾಮ್ ಗಮ್ಮತ್ತು ಮೂಡಲ್ಲಿ ಇರೋ ಥರ ಫೀಲ್ ಆಗ್ತಾ ಇತ್ತು. ಸ್ಟ್ರೆಸ್ಸು, ವರ್ಕ್ ಪ್ರೆಷರು ಎಲ್ಲ ಗಾಳಿಯಲ್ಲಿ ಹಾಗೆ ತೇಲ್ತಾ ಇತ್ತು. ಅಷ್ಟು ಮನಸ್ಸು ಹಗುರ ಆಗಿತ್ತು ಈ ಟ್ರಿಪ್ಪಿಂದ. ಅದರಲ್ಲೂ ನನಗೆ ಅಯೋಧ್ಯೆ ತುಂಬಾ ಇಷ್ಟ ಆಯಿತು. ನನ್ನ ಫೇವ್ರೇಟ್ ಆಗಿ ಹೋಯಿತು ಅಯೋಧ್ಯೆ. ನೀವು ಕೂಡ ಈ ನಮ್ಮ ಅಯೋಧ್ಯೆಗೆ, ಕಾಶಿಗೆ, ವಾರಣಾಸಿಗೆ ಮತ್ತು ಪ್ರಯಾಗ್ರಾಜ್ಗೆ ತಪ್ಪದೇ ಒಂದ್ಸಲ ವಿಸಿಟ್ ಮಾಡಿ ಆಯಿತಾ. ಎಂಥ ದೊಡ್ಡ ಮಂಡೆ ಬಿಸಿ ಇದ್ದರೆ ಕೂಡ ಒಮ್ಮೆ ಓಡಿ ಹೋಗ್ತದೆ, ಅಷ್ಟು ಒಳ್ಳೆ ಪ್ಲೇಸಸ್ ಇವೆಲ್ಲ.
ನಾನು ಫ್ಲೈಟಲ್ಲಿ ಟೈಮ್ ಲ್ಯಾಪ್ಸ್ ಇಟ್ಟಿದ್ದೆ, ಸೊ ಅದರ ವೀಡಿಯೋಸ್ ಇವೆಲ್ಲ. ನೋಡ್ತಾ ನೋಡ್ತಾ ಇದ್ದಂಗೆ ಎರಡೂವರೆ ಗಂಟೆಯಲ್ಲಿ ನಾವು ಚೆನ್ನೈಗೆ ಬಂದ್ವಿ. ನಮ್ಮ ಶಾರ್ಟ್ ಟ್ರಿಪ್ ಮುಗೀತು. ಇದಾಗಿತ್ತು ನಮ್ಮ ಟ್ರಿಪ್ ವ್ಲಾಗ್. ಹೋಪ್ ನಿಮಗೆ ನಮ್ಮ ಟ್ರಿಪ್ ವ್ಲಾಗ್ಸ್ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ವೀಡಿಯೋಸ್ನ ಲೈಕ್ ಮಾಡಿ. ನಾನು ಇನ್ನೊಂದು ವೀಡಿಯೋ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ. ರಾಮ್ ರಾಮ್.